ಯಾರಿದ್ರಿ ಮನೇಲಿ? ಯಾರಿದ್ರಮ್ಮ? ಅಯ್ಯೋ, ಪೊಲೀಸ್ನವ್ರು. ವರ್ಷಿತಾ, ವರ್ಷಿತಾ, ಯಾಕಮ್ಮ, ಯಾಕೆ? ಪ್ರದೀಪನ ಅರೆಸ್ಟ್ ಮಾಡೋದಕ್ಕೆ ಬಂದಿದ್ದೀವಿ. ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವನ ಮೇಲೆ ಕೇಸ್ ಆಗಿದೆ, ಅರೆಸ್ಟ್ ಮಾಡ್ತಾ ಇದ್ದೀವಿ. ಅಲ್ಲ ವರ್ಷಿತಾ, ಈ ಹೇಳ, ಈ ಏನಕ್ಕಂತ ಹೇಳಮ್ಮ. ಏನೋ ಕಾರಣ ಇಲ್ದಲೆ ಸುಮ್ಮನೆ ಪ್ರದೀಪನ ಅರೆಸ್ಟ್ ಮಾಡ್ತಾ ಇದ್ದೀವಿ ಅಂತಂದರೆ ಅದು ಹೆಂಗೆ ಸರಿ ಹೋಗುತ್ತೆ? ಏನಕ್ಕಂತ ಹೇಳಮ್ಮ ವರ್ಷಿತಾ.
ಇಲ್ಲಿ ನೋಡಮ್ಮ, ಏನು ವರ್ಷಿತ ಅಂತ ಮಾತಾಡ್ತಾ ಇದೆಯಲ್ಲ? ಮೇಡಮ್ ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡು, ಮೇಡಮ್ ಅಂತ ಮಾತಾಡ್ಸು. ಹಾಂ, ಅವರು ಡ್ಯೂಟಿ ಟೈಮಲ್ಲಿದ್ದಾರೆ. ಅವರು ಊರಲ್ಲಿದ್ದಾಗ ನೀವು ಹೆಂಗೆ ಬೇಕಾದರೂ ಕರೀರಿ. ಆದರೆ ಅವರು ಡ್ಯೂಟಿಲಿ ಏನು ಇದ್ದಾಗ ಅವ್ರು ಯಾವ ಕೆಲಸದಲ್ಲಿದ್ದಾರೆ ಅಂತೇಳಿ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ. ಏನು ಆಗ ಮಾತಾಡ್ತಾ ಇದ್ದೀರಲ್ಲ ವರ್ಷಿತಾ ಅಂತೇಳಿ? ಮೇಡಮ್ಗೆ ಮರ್ಯಾದೆ ಕೊಡಿ. ಹಾಂ, ಸರಿಯಾಗಿ ಮಾತಾಡೋದು ಕಲೀರಿ ಫಸ್ಟ್ ನೀವು. ಏನು ಹಿಂಗೆ ಮಾತಾಡ್ತಾ ಇದ್ದೀರಲ್ಲ? ನಿಮಗೆ ಒಂದು ಸ್ವಲ್ಪ ನಯ ಭಯ ಅನ್ನೋದಿಲ್ವಾ?
ಅಲ್ಲ ಸರ್, ಅದು ನಾವು ಇವರು ರಿಲೇಷನ್ ಅಲ್ಲ, ಅದಕ್ಕೆ ಹಂಗೆ ಮಾತಾಡೋದು. ನಾವು ಸಣ್ಣ ಹುಡುಗಿಂದಲೂ ನೋಡಿದ್ದೀವಿ ನಾವು ಇವ್ರನ್ನು ಎಲ್ಲ, ಅದಕ್ಕೋಸ್ಕರ ಹಂಗೆ ಕರೆದೆ. ಡ್ಯೂಟಿ ಟೈಮ್ನಾಗಿದ್ದಾಗ ಏನು ಹಂಗೆ ಇನ್ನೇನು ಕರಿಯೋಣ ಅಂತ.
ಅವೆಲ್ಲ ನಿನ್ನ ಕತೆ ಪುರಾಣ ಎಲ್ಲ ಹೇಳ್ಬೇಡ. ಫಸ್ಟು ರೆಸ್ಪೆಕ್ಟ್ ಕೊಟ್ಟು ಮಾತಾಡೋ ಅವ್ರಿಗೆ. ಫಸ್ಟು ಮೇಡಮ್ ಅಂತೇಳಿ ನೀಟಾಗಿ ಮಾತಾಡ್ಸೋದು ಕಲಿ. ಯಾಕೆ ಮೇಡಮ್ ಅವ್ರೆ, ಯಾಕೆ ಬಂದಿದ್ರಿ ಅಂತೇಳಿ ಕೇಳೋದು ಕಲಿ. ಈ ಹೆಸ್ರು ಹಿಡಿದು ಕರಿತೀಯಲ್ಲ, ಗೊತ್ತಾಗೋದಿಲ್ವೇನಮ್ಮ ನಿನಗೆ? ಫಸ್ಟು ಸರಿಯಾಗಿ ಮಾತಾಡೋದು ಕಲಿಬೇಕು ನೀನು ಫಸ್ಟು. ಏನು ಹಂಗೆ ಮಾತಾಡ್ತಾ ಇದೆಯಲ್ಲ ನೀನು? ಯಾವಾಗಿಂದಲೂ ನೋಡಿರು, ನಿಮ್ಗೆ ಯಾವ ಹತ್ರ ಸಂಬಂಧಿಕರೇ ಆಗಿರ್ಲಬೇಕು, ಯಾವ ಹತ್ರದ ಸಂಬಂಧಿಕರೇ ಆಗಿರ್ಬೋದು. ನೀನು ಫಸ್ಟ್ ಅವ್ರು ಯಾವ ಕೆಲಸದಲ್ಲಿದ್ದಾರೆ, ಅವ್ರಿಗೇನು ಮರ್ಯಾದೆ ಇದೆ, ಅದನ್ನು ಫಸ್ಟ್ ಅದನ್ನ ಮರ್ಯಾದೆ ಕೊಟ್ಟು ನೀನು ಮರ್ಯಾದೆ ತಗೋಬೇಕು. ಏನು ಹಿಂಗೆ ಮಾತಾಡ್ತಾ ಇದೆಯಲ್ಲ?
ಇಲ್ಲ ಮೇಡಮ್ರೆ, ಪ್ರದೀಪ ಎತ್ತ ಹೋಗ್ಯವನಿ. ಯಾಕೆ ಮೇಡಮ್ರೆ, ಹೇಳಿಲ್ವಾ? ಅವನ್ನ ಅರೆಸ್ಟ್ ಮಾಡೋದಕ್ಕೆ ಬಂದಿದ್ದೀವಿ, ಅವನ ಕಂಪ್ಲೇಂಟ್ ಬಂದಿದೆ, ಕೇಸ್ ಹಾಕಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದಕ್ಕೆ ವಿಚಾರಣೆಗೆ ಎಳ್ಕೊಂಡು ಹೋಗ್ತಾ ಇದೀವಿ ನನ್ನ ಮಗನ್ನ. ನನಗೆ ಮೋಸ ಮಾಡಿದವರು, ನನಗೆ ಅಷ್ಟೈತೆ ಇಷ್ಟೈತೆ ಒಡವೆ ದುಡ್ಡು ಅಂತೇಳಿ ನನಗೆ ತುಂಬ ಮೋಸ ಮಾಡಿದ್ದಾರೆ. ಇದಕ್ಕೆ ನೀವೇ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ನನಗೆ ಇವನು ಬೇಡ, ನಾನು ಡೈವರ್ಸ್ ಕೊಡ್ತಾ ಇದ್ದೀನಿ, ಡೈವರ್ಸ್ ಕೊಡು ಅಂತ ಹೇಳಿದ್ರೆ, ಇಲ್ಲ ನಾನು ಬಲವಂತವಾಗಿ ನಿನ್ನ ಜೊತೆ ಇರ್ತೀನಿ ಅಂತ ಹೇಳಿ ನನಗೆ ಹಿಂಸೆ ಮಾಡ್ತಾ ಇದ್ದಾನೆ, ನನಗೆ ಬಲವಂತವಾಗಿ ಆಗ್ತೈತೆ, ನನಗೆ ಇರೋದಕ್ಕೆ ಆಗ್ತಾ ಇಲ್ಲ, ದಯವಿಟ್ಟು ಅವನಿಂದ ನನಗೆ ಬಿಡುಗಡೆ ಅನ್ನೋದು ಬೇಕು, ನನಗೆ ಡೈವರ್ಸ್ ಅನ್ನೋದು ಬೇಕು ಅಂತ ಹೇಳಿ ದೀಪು ಅನ್ನೋ ಹುಡುಗಿ ಕಂಪ್ಲೇಂಟ್ ಮಾಡಿದ್ದಾರೆ. ಪ್ರದೀಪನ್ನ ನಾವು ಎಳ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲನ ಅವನೇನು ಸುಳ್ಳು ಹೇಳಿದಾನೆ, ಇವ್ರ ಕಡೆಯಿಂದ ಏನು ತಪ್ಪಾಗಿದೆ, ಅವ್ರ ಕಡೆಯಿಂದ ಏನು ತಪ್ಪಾಗಿದೆ ಎಲ್ಲ ವಿಚಾರಣೆ ಮಾಡಿ ಯಾವಾಗ ಏನು ಡೈವರ್ಸ್ ಕೊಡಿಸ್ಬೇಕೋ, ಏನಿಬ್ರು ಜನ ಚೆನ್ನಾಗಿರೋ ಥರ ಮಾಡಬೇಕೋ ಅದೆಲ್ಲನ ಆಮೇಲೆ ವಿಚಾರಣೆ ಆಗಿದ್ಮೇಲೆ ಗೊತ್ತಾಗುತ್ತೆ. ಪ್ರದೀಪ ಅನ್ನೋರ್ನ ಕರೀರಿ. ಅಲ್ಲ, ಅವಳಿಗೆ ಏನು ಕಮ್ಮಿ ಮಾಡಿದ್ವಿ? ಈಗ ನಮ್ಮ ತಗೆ ಇರೋದನ್ನ ಹೇಳಿದ್ವಿ, ಹಿಂಗೆ ಹಿಂಗೆ ಇತ್ತಮ್ಮ ನಮ್ಮ ಮನೆಯಾಗೆ, ನೋಡಿ ಇವಾಗೆಲ್ಲನ ಹಿಂಗಾಯಿತು ಅಂತೇಳಿ ನಾವಿರೋ ಪರಿಸ್ಥಿತಿನೇ ಹೇಳಿ ಮದುವೆ ಮಾಡ್ಕೊಂಡಿದ್ದು. ಬಿಡತ್ತೆ, ನಾವು ಒಂದಲ್ಲ ಒಂದಿನ ಹಂಗೆ ಆಗ್ತೀವಿ ಅಂತಂದ್ಲು. ಅವಳೇ ನನ್ನ ಮಗನ ಇಷ್ಟಪಟ್ಟು ಮದುವೆ ಆಗಿದ್ದು. ನಾನು ಏನೇ ಅಂದ್ರೂ ಬಿಡಲ್ಲ ಅಂತೇಳಿ ಅವ್ರ ದಡಮ್ಮಗೆ ಎಲ್ಲ ವಿಷಯ ಗೊತ್ತಾಗಿತ್ತು. ಅವ್ರ ದಡಮ್ಮ ಎಲ್ಲ ಹೇಳಿದ ಮೇಲೂ ಅವಳು ಹೆಂಗೆ ಇದನ್ನು ಮಾಡಿ ಗೊತ್ತೇ? ಬೇಕಾದ್ರೆ ನಾವು ಎಲ್ಲ ಅವ್ರನ್ನ ವಿಚಾರಣೆ ಕರೆಸ್ತೀವಿ. ಅವ್ರ ದೊಡ್ಡಮ್ಮಯ್ಯ ಇಲ್ಲಿಗೆ ಬಂದಾಗ ಎಲ್ಲ ಅವ್ರು ತಿಳ್ಕೊಂಡ್ರು ನಮ್ಮ ಮನೆ ಪರಿಸ್ಥಿತಿನ, ಎಲ್ಲ ಹಿಂಗೈತೆ ಅಂತೇಳಿ ಎಲ್ಲನ. ಬೇರೆ ಯಾರೂ ಅಲ್ಲ, ಹ್ಞೂ, ನಿಮ್ಮ ದೊಡ್ಡಮ್ಮ ನಿಮ್ಮ ಜಯಮ್ಮನೇನೆ ಎಲ್ಲ ಹೇಳಿದ್ಲು. ಹ್ಞೂ, ಎಲ್ಲ ಹೇಳಿ ಅವರಿಗೆ ಎಲ್ಲ ವಿಷಯನ ಗೊತ್ತಾಗಂಗೆ ಮಾಡಿದ್ರು. ಆಯಮ್ಮ ಹೋಗಿ ಹಿಂಗೈತಂತೆ ಹುಡುಗನ ಮನೆ ಪರಿಸ್ಥಿತಿ ಅಂತೇಳಿ ಎಲ್ಲ ಹೇಳಿದ್ಮೇಲೂ ಇಲ್ಲ ನಾನು ಆ ಹುಡುಗನ್ನೇ ಆಗೋದು ಅಂತ ಹೇಳಿದ್ಲಂತೆ. ಬೇಕಾದ್ರೆ ಅವ್ರ ದೊಡ್ಡಮ್ಮಯ್ಯನೇ ಕರೆಸ್ತೀನಿ, ಹ್ಞೂ, ಎಲ್ಲ ವಿಷಯ ನಮಗೆ ಮುಂದಾಗಲೇ ಗೊತ್ತಾಗಿತ್ತು ಅಂತ ಹೇಳ್ತಾರೆ ಅವರು. ಹೇಳಮ್ಮ, ನೀನು ಏನೇ ಇರಲಿ, ನೀನು ಏನೇ ಸಾಕ್ಷಿ ಇರಲಿ, ನೀನು ಏನು ಮಾತಾಡೋದಿದ್ರು ಸ್ಟೇಷನಿಗೆ ಬಂದು ಮಾತಾಡು. ಇವಾಗ ನಿನ್ನ ಮಗನ ಅರೆಸ್ಟ್ ಮಾಡ್ತಾ ಇದೀವಿ ಅಷ್ಟೇನೆ.
ಯಾಕಮ್ಮ, ಯಾಕಂತ ಇವ್ರು ಬಂದಿರೋದು?
ಅವರು ಕಂಪ್ಲೇಂಟ್ ಕೊಟ್ಟವಳಂತೆ ಅವಳು ದೀಪು, ಅದಕ್ಕೆ ಬಂದಿದ್ದಾರೆ. ಹ್ಞೂ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಮುಂದಾಗಲೇ ಎಲ್ಲ ವಿಷಯ ಗೊತ್ತಿತ್ತು. ಗೊತ್ತಿದ್ಮೇಲೂ ಅವಳು ಯಾಕೆ ಮದುವೆ ಆಗಬೇಕಾಗಿತ್ತು? ಮದುವೆ ಆಗಿ ಇಲ್ಲಿದ್ದು ಹಂಗೆ ಹಿಂಗೆ ಅಂತ ನಾವು ಅವಳನ್ನ ಚೆನ್ನಾಗಿ ನೋಡ್ಕೊಂಡಿದ್ದೀವಿ. ಹ್ಞೂ, ಇಲ್ಲಿ ಏನು ಬಿಡು, ಇರೋಳೊಬ್ಳು ಸೊಸೆ ಚೆನ್ನಾಗಿ ನೋಡ್ಕೊಂಬನ ಅಂತ ಚೆನ್ನಾಗಿ ನೋಡ್ಕೊಂಡಿದ್ದೀವಿ. ಅವಳಿಗೆ ಯಾವುದು ನಾವು ಅನ್ಯಾಯ ಮಾಡಿಲ್ಲ, ಯಾವುದು ನಾವೇನು ಮೋಸ ಮಾಡಿಲ್ಲ, ಏನಿಲ್ಲ. ಸುಮ್ಮನೆ ಹಿಂಗೆಲ್ಲ ಅವಳು ಸುಳ್ಳು ಸುಳ್ಳು ಎಲ್ಲ ಹೇಳ್ಬಾರ್ದು. ಹ್ಞೂ, ಅವಳಿಗೆಲ್ಲ ವಿಷಯ ಗೊತ್ತಾಗಿತ್ತು. ಅವ್ರ ದೊಡ್ಡಮ್ಮ ಹೇಳಿರೋನು ನಾ ಇಲ್ಲ ನಾನು ಅವನ್ನೇ ಮದುವೆ ಆಗೋದು, ಇಲ್ಲ ನಾನು ಅವನ್ನೇ ಮದುವೆ ಆಗೋದು ಅಂತ ಆಗ್ಯವಳೆ. ಅವಳದೇ ಇವತ್ತು ತಪ್ಪು ವರ್ಷಿತಾ.
ಸರಿಯಾಗಿ ಮಾತಾಡಿ ಅಂತ ಹೇಳಿದ್ದು ಅರ್ಥ ಆಗೋದಿಲ್ಲ ನಿಮಗೆ? ಹಾಂ, ಹೆಸ್ರು ಹಿಡ್ದು ಕರಿಬೇಡಿ. ಏನಕ್ಕೆ ಅವ್ರನ್ನ ಹೆಸ್ರು ಹಿಡ್ದು ಕರಿತಾ ಇದ್ದೀರಾ? ಸರಿಯಾಗಿ ಫಸ್ಟು ನೆಟ್ಟಿಗೆ ಮಾತಾಡೋದು ಕಲೀರಿ. ಏನು ಹೇಳೋದು ಅರ್ಥ ಆಗೋದಿಲ್ವಾ ನಿಮಗೆ? ಹಾಂ, ಏನು ಅರ್ಥ ಆಗುತ್ತಾ ಇಲ್ವಾ ಹೇಳೋದು? ಏನು ಯಾವ ಭಾಷೆಲಿ ಹೇಳ್ಬೇಕು ನಿಮಗೆ?
ಸರಿ ಸರ್, ಆಯಿತು. ಏನೋ ಗೊತ್ತಾಗಲಿಲ್ಲ, ಅದೇ ನಾನು ನಾಳೆ ಮಾತಾಡ್ಸಿ ಮಾತಾಡ್ಸಿ ಅಭ್ಯಾಸ ಆಗೈತಲ್ಲ, ಅದಕ್ಕೆ ಹಂಗೆ ಮಾತಾಡಿದೆ. ಸಾರಿ ಸರ್, ಸಾರಿ. ಹ್ಞೂ, ನಂಗೆ ಮಾತಾಡಬಾರ್ದಾಯ್ತು, ಹಂಗೆ ಮಾತಾಡಿದೆ. ನೋಡಿ, ನೀವೇನೇ ಮಾತಾಡೋದಿದ್ರು ಸ್ಟೇಷನಿಗೆ ಬಂದು ಮಾತಾಡಿ. ಸ್ಟೇಷನಿಗೆ ಬನ್ನಿ. ಸ್ಟೇಷನಿಗೆ ಬಂದು ನೀವು ಏನು ಮಾತಾಡೋದಿದ್ರು ಸ್ಟೇಷನಿಗೆ ಬಂದು ಮಾತಾಡಿ. ಅರೆಸ್ಟ್ ಮಾಡ್ತಾ ಇದೀವಿ ಅವನ್ನ.
ನಮಗೆ ಡೈವರ್ಸ್ ಕೊಡೋದಕ್ಕೆ ಇಷ್ಟ ಇಲ್ಲ. ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ ಮೇಡಮ್ರೆ, ನಾನು ಡೈವರ್ಸ್ ಕೊಡೋದಿಲ್ಲ, ಕೊಡೋದಿಲ್ಲ, ಕೊಡೋದಿಲ್ಲ. ನಾನು ಚೆನ್ನಾಗಿ ನೋಡ್ಕೋಬೇಕು, ಇರೋಳೊಬ್ಳು ಹೆಂಡ್ತಿ ಎಂಬುದು ನನಗೆ ಆಸೆ ಐತೆ. ಹ್ಞೂ, ನನಗೆ ಇರೋಳು ಒಬ್ಬಳೇ ಹೆಂಡ್ತಿ, ನನಗೆ ಒಬ್ಬಳೇ ಹೆಂಡ್ತಿ ಮೇಡಮ್ರೆ. ನಾನೀಗ ಇನ್ನೂವರೆಗೂ ಆಗೈತೆ ಒಂದು ಹುಡುಗಿನ, ನಾನು ಯಾವ ಹುಡುಗಿನೂ ನೋಡಿಲ್ಲ, ತಲೆ ಎತ್ತಿ ನೋಡಿಲ್ಲ, ಅಂಥ ಕೆಲಸ ಮಾಡ್ದವನಲ್ಲ, ನಾನು ಯಾರ ಸುದ್ದಿಗೂ ಹೋಗ್ದವನಲ್ಲ. ಆ ಹುಡುಗಿನ ನಾನು ಇಷ್ಟಪಟ್ಟೆ, ಆ ಹುಡುಗಿನ ಮದುವೆ ಆದೆ ಅಷ್ಟೇ. ಹ್ಞೂ, ನನಗೆ ಇರೋಳು ಒಬ್ಬಳೇ ಹೆಂಡ್ತಿ, ಇರೋಳು ಒಬ್ಬಳೇ. ಅದಕ್ಕೆ ನಾನು ಯಾವತ್ತೂ ನಾನು ಡೈವರ್ಸ್ ಕೊಡೋದಿಲ್ಲ. ನಾನು ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತಿದ್ದೀನಿ ನನ್ನ ಜೀವನದಲ್ಲಿ. ಈಗ ನಾನು ಹಿಂಗೆ ಎಲ್ಲ ನನ್ನ ಇತ್ತು ನಮ್ಮ ಮನೆ ಪರಿಸ್ಥಿತಿ ಎಲ್ಲನ ಅವ್ರ ಅಣ್ಣ ಎಲ್ಲ ಹೇಳಿದ್ದ. ಹ್ಞೂ, ಬೇರೆ ಯಾರಲ್ಲ, ಅವ್ನು ಸೋಂಜು ಅಂಬನೇ ಹೇಳಿದ್ದಾನೆ. ಹ್ಞೂ, ಅವನಿಗೆ ಮಸ್ತಾಗಿತ್ತು, ಹಂಗಿದ್ದ ಹಿಂಗಿದ್ದ, ನನ್ನ ತಗೆಲ್ಲ ಲಕ್ಷಾಂತರ ರೂಪಾಯಿ ಗಟ್ಟಲೆ ದುಡ್ಡು ಇಸ್ಕೊಂಡಿದ್ನಲ್ಲ, ಅವನೇ ಹೇಳಿದ್ದು. ಹ್ಞೂ, ಅವ್ನು ಹೇಳಿದ್ದಕ್ಕೆ ಅವ್ರು ನಂಬಿದ್ದಾರೆ. ನಾವು ನಂಬಿದ್ಕೆ ಏನು ಮಾಡೋಕ್ಕಾಗುತ್ತೆ? ಹ್ಞೂ, ನಮ್ಮನೆ ಪರಿಸ್ಥಿತಿ ಅವ್ರು ಬಂದಮೇಲೆ ಅವಳು ನೋಡೇ ಇದ್ದಾಳೆ. ಹಾಂ, ಇದು ಹಿಂಗಿದ್ದಾರೆ ಹಿಂಗೆ ಇರ್ತಾರೆ, ಶ್ರೀಮಂತರಿದ್ದಾರೆ ಬಡವರಾಗ್ತಾರೆ, ಬಡವರಿದ್ದಾರೆ ಶ್ರೀಮಂತರಾಗ್ತಾರೆ. ಹ್ಞೂ, ಹೆಂಗೆಲ್ಲ ಇದ್ದವ್ರು ಇವತ್ತು ಏನು ಇಲ್ದವರೆಲ್ಲ ಹೆಂಗಾಗ್ಯವ್ರೆ, ನಮ್ಮೂರಾಗೆ ಇದ್ದವರೆಲ್ಲ ಕಳ್ಕೊಂಡವ್ರೆ, ಬೀದಿಗೆ ಬಂದವ್ರೆ, ಇಂಥದ್ದೆಲ್ಲ ಆಗಿರೋದ ನಾವು ನೋಡಿದೀವಿ. ಹ್ಞೂ, ಅದಕ್ಕೋಸ್ಕರ ಹೇಳೋದು ನಾವು.
ಸುಮ್ಮನೆ ಮಾತಾಡ್ಬೇಡ, ಸ್ಟೇಷನಿಗೆ ಬಾ ಅಷ್ಟೇನೆ. ನಿನ್ನ ಕತೆ ಪುರಾಣ ಎಲ್ಲ ಬೇಡ, ಸ್ಟೇಷನಿಗೆ ಬಾ.
ಹೋಗ್ ಪಾಪ, ಹೋಗ. ನೀವು ಅದು ಯಾರನ್ನ ಕರ್ಕೊ ಬರ್ತೀರಾ ಕರ್ಕೊಂಬಂದು ಸ್ಟೇಷನಲ್ಲಿ ಮಾತಾಡಿ ಅಷ್ಟೇ. ಅದೇನು ಮಾತಾಡ್ತೀರಿ ನೋಡೋಣ. ಬಾರಪ್ಪ ಬಾ. ಜಲ್ದಿ ಜಲ್ದಿ ಎತ್ತೋಗಿದ್ ಬಾ, ಕರ್ಕೊಂಡು ಹೋದ್ರು.
ಅವಳ ಪೊಲೀಸ್ನವರು ಏನು ನಮ್ಮ ಇವನ್ನ ಹಂಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ? ಪ್ರದೀನ ಯಾಕೆ ಅರೆಸ್ಟ್ ಮಾಡ್ಕೊಂಡು ಹೋದ್ರೆ?
ಅವಳು ಕಂಪ್ಲೇಂಟ್ ಕೊಟ್ಟಿದ್ಲಂತೆ, ನನಗೆ ಗಂಡ ಬೇಡ, ಈ ರೀತಿ ನನಗೆ ಮೋಸ ಮಾಡಿದ್ದಾರೆ, ಮೋಸ ಮಾಡಿ ಮದುವೆ ಮಾಡ್ಕೊಂಡು ಈ ರೀತಿ ನನಗೆ ಕಿರ್ಕೊಳ ಕೊಡ್ತಾ ಇದ್ದಾರೆ ಅಂತೇಳಿ ಕಂಪ್ಲೇಂಟ್ ಕೊಟ್ಟವಳಂತೆ. ಅದಕ್ಕೇನೆ ಕರ್ಕೊಂಡು ಹೋದ್ರು. ಬಾ, ಅವ್ರ ದೊಡಮ್ಮಯ್ಯನ ಹೋಗಿ ಕರ್ಕೊಂಬರೋಣ. ಅವ್ರ ದೊಡಮ್ಮಯ್ಯಂತ ಮಾತಾಡೋಣ. ಅವ್ರ ದೊಡಮ್ಮಯ್ಯನೇ ಮುಂದೆ ನಿಂತ್ಕೊಂಡು ಮಾಡಿದ್ದು ಎಲ್ಲ ವಿಚಾರ ಎಮ್ಮ ಮುಂಚೆಗೆ ಗೊತ್ತಿತ್ತು, ಬೇರೆ ಯಾರೋ ಅಲ್ಲ, ಈ ಊರರೇ ಹೇಳಿದ್ರು. ಇಲ್ಲಿ ಬಂದಮೇಲೆ ಎಲ್ಲ ವಿಷಯ ಹೇಳಿದ್ರು ಅಂತೇಳಿ ಅವ್ರ ದೊಡಮ್ಮಯ್ಯನೇ ಕರ್ಕೊಂಬರೋಣ. ಅವರೆಲ್ಲ ಹೇಳಿದ್ಮೇಲೂ ಇವರು ಹೋಗಿ ಹೇಳಿರಂತೆ, ಹಿಂಗೈತಂತೆ ಹುಡುಗ ಮನೆ ಪರಿಸ್ಥಿತಿ ಯಾತ ಇಲ್ವಂತೆ, ಹಿಂಗಾಗೈತಂತೆ ಅಂತೇಳಿ ಎಲ್ಲ ಹೇಳಿದ್ಮೇಲೂ ಇವಳು ಅವ್ರ ದೊಡಮ್ಮಂತ ಏನಂತ ಹೇಳವಳೆ, ನಾನು ಆದರೆ ಅವನೇ ಆಗೋದು, ನನಗೆ ಅವನೇ ಬೇಕು ಅಂತೇಳಿ ಇವಳು ಹೇಳಿರೋದು. ಬಾರ್ ದೊಡಮ್ಮಯ್ಯ, ಹೆಂಗೂ ನೀವು ಮಾತಾಡ್ಸಲ್ಲ, ಹೋಗಿ ಅವ್ರ ದೊಡಮ್ಮಂತ ಕೇಳಿ ನಾವು ಕರ್ಕೊಂಡು ಒಂದು ಬಸ್ ಸ್ಟೇಷನಿಗೆ, ಯಾರು ತಪ್ಪು ಯಾರು ಸರಿ ಅಂತ ಹೇಳಿ. ನಾವೇನು ಇವತ್ತು ಅವಳನ್ನ ಒಂದು ಕೆಲ್ಸಕ್ಕೆ ಕಳಿಸಿಲ್ಲ, ಅವಳಿಗೇನು ನಾವು ಹಿಂಸೆ ಕೊಟ್ಟಿದ್ದೀವಿ, ಏನು ಕಿರ್ಕೊಳ ಕೊಟ್ಟಿದ್ದೀವಿ ಅವಳು ತೋರಿಸ್ಲಿ ಅವಳು. ನಾವೇನು ಮಾತಾಡಿದ್ದೀವಿ, ಏನು ಅಂದಿದ್ದೀವಿ ಅಂತೇಳಿ. ಹಾಂ, ನಾವೇನು ಅಂದಿಲ್ಲ ಆಡಿಲ್ಲ ಬಿಡು, ಇರಲಿ ಅವಳು, ಬಿಡು ಬರಲಿ ಅವಳು, ಚೆನ್ನಾಗಿರ್ಲಿ ಅವಳು ಅಂತ ಹೇಳಿ ನಾವು ಇದು ಮಾಡ್ತಿದ್ದೀವಿ. ಹೇಳಿಕೆ ಮಾತು ಕೇಳಿ ಎಲ್ಲರ ಮಾತೂ ಇವತ್ತು ಜೀವನ ಹಾಳಾಗೋದು ಯಾರ್ದು? ನಡಿ ಹೋಗೋಣ. ಇವಾಗ ಅವರು ಇವ್ರ ತಕ್ಕ ಹೋಗ್ಬಿಟ್ಟು ಅವ್ರ ತಕ್ಕ ಮಾತಾಡೋಣ. ಫಸ್ಟ್ ಜಯಕೈನ್ ತಕ್ಕ ಹೋಗಿ ಜಯಕೈನ್ ತಕ್ಕ ಮಾತಾಡಿ ಅವ್ರ ಹತ್ರ ಮಾತಾಡೋಣ. ಅವ್ರ ಅಮ್ಮಯಿಂದೆಲ್ಲ ನಾಟಕ. ಅವಳು ದೀಪಿ ಹೆಂಗೆ ಸುಮ್ಮನೆ ಇರ್ತಾಳೆ, ಅವ್ರ ಅಮ್ಮ ಇಲ್ಲದೆಲ್ಲ ಹೇಳ್ಕೊಡ್ತಾಳೆ, ಹಂಗೆ ಮಾಡು ಹಿಂಗೆ ಮಾಡು ಹಂಗೆ ಹಿಂಗೆ ಅಂತೇಳಿ. ಅವ್ರ ಅಮ್ಮ ಇನ್ನೇನು ಮಾಡೋಕ್ಕೆ ಕೆಲಸ ಇಲ್ಲ, ಅವ್ರ ಅಣ್ಣ ಏನೋ ಅವನು ಮಾತಾಡ್ಸಲ್ಲ, ಅವಳಿಗಿನ್ನೇನು ಬೇರೆ ಬದುಕಿಲ್ಲ ಹೋಗುತ್ನೆಲ್ಲ ಹೇಳ್ಕೊಡ್ತಾಳೆ. ಎಲ್ಲ ಅವರೇ ಹೇಳ್ಕೊಡೋದು, ಎಲ್ಲ ಅವರೇ ಹೇಳ್ಕೊಡೋದು. ಅವ್ರಮ್ಮಯ್ಯ ಆಗ ಅವ್ನ ಸಂಜು ನನ್ನ ಮಕ್ಕಳೇ ಹೇಳ್ಕೊಡ್ದ. ನನ್ನ ಮಗ ಬಂದವತ್ತ ನಮ್ಮ ಇವನ ಮೇಲೆ ಒಯ್ದ್ನಲ್ಲ, ಅದಕ್ಕೆ ಅದ್ರ ಮ್ಯಾಗಲ ಸಿಟ್ಟಿಗೆ ಇಲ್ಲದ್ದೆಲ್ಲ ಹೇಳ್ಕೊಟ್ಟು ಹಿಂಗೆ ಮಾಡ್ತಾ ಇದ್ದಾರೆ. ಈ ದೀಪಿ ಪಪ್ಪಿಗೆ ಅದಕ್ಕೆ ಇದಕ್ಕೆ ಯಾತು ಗೊತ್ತಾಗ್ತಿರ್ಲಿಲ್ಲ ಕಟ್ರಿ ಅಂತ ಅದಕ್ಕೆ ಕೇಳೋಣ. ನಡಿ ಹೋಗೋಣ ಸ್ಟೇಷನ್ನ ಕೇಳ್ತೀನಿ, ಅವ್ರ ದೊಡಮ್ಮಯ್ಯನೇ ಕರ್ಕೊಂಡು ಹೋಗೋಣ ನಡಿ.
ಅದೇ ಮತ್ತೆ ನಾವೇನು ಮೋಸ ಮಾಡಿದ್ದೀವಿ? ನಾವು ಇವತ್ತೇನು ಅಯ್ಯಮ್ಮ ನಿನ್ನ ಕೆಲ್ಸಕ್ಕೆ ಹೋಗಿ ಒಂದು 500,000 ದುಡ್ಡು ಕೊಟ್ಟೈತಾ? ಎಂಥದ್ದು ಇಲ್ಲ ಬಿಡು, ಚೆನ್ನಾಗಿಲ್ಲ ಹೇಳು, ಬಿಡು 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 ಅಂತೇಳಿ ನಾವು ಅನುಸರಿಸಿದೀವಿ. ನಾವಿನ್ನೂ ಒಳ್ಳೇದು ಮಾಡಿದೀವಿ, ಅದನ್ನ ಅರ್ಥನೇ ಮಾಡ್ಕೊಂಬಂಗಿಲ್ಲ ಅವರು. ಹಾಂ, ಅವಳಿಗೆ ಅರ್ಥ ಆಗಂಗಿದ್ದೀರಿ ಅಂತ ಅದೆಲ್ಲ ಮಾಡ್ತಿರ್ಲಿಲ್ಲ ಬಿಡತ್ಲಾಗೆ. ನಾವೇನೋ ಬಿಡು ಚೆನ್ನಾಗಿರಲಿ ಚೆನ್ನಾಗಿರಲಿ ಅಂತ ಹೇಳಿ ಅನುಸರಿಸ್ತಾ ಇದೀವಲ್ಲ, ಅದಕ್ಕೇನೆ. ನಡಿ ನೋಡೋಣ, ಅದಿಲ್ಲ ಏನಾಗೇ ಬಿಡುತ್ತೆ. ಅಲ್ಲಿ ನಾವೇನು ಮಾಡಿದೀವಿ ಅಂತ ಹಿಂಗೆ ಆಡ್ತಾರೆ. ಒಂದಿಷ್ಟನ ಅವ್ರಿಗೆ ಜ್ಞಾನ ಇದ್ದರೆ ಇಂಥದ್ದು ಮಾಡ್ತಿರ್ಲಿಲ್ಲ. ನೋಡಿ ಹೋಗೋಣ. ಓ, ಇಲ್ಲದೆಲ್ಲ ಹೇಳ್ಕೊಟ್ಟು ನನ್ನ ಮಗನ ಅರೆಸ್ಟ್ ಮಾಡ್ಸಿರೋದು ನೋಡು.
ನೋಡಿದ್ರಲ್ಲ ವೀಕ್ಷಕರ, ಅವ್ರ ದೊಡಮ್ಮಯ್ಯನೇ ಕರ್ಕೊಂಡು ಸ್ಟೇಷನ್ಗೆ ಹೋಗ್ತೀನಿ. ಅವ್ರ ದೊಡಮ್ಮಯ್ಯನೇ ಕರ್ಕೊಂಡು ಹೋಗ್ತೀನಿ, ಬಿಡೋದಿಲ್ಲ. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.